ಫಿಲಮೇ ನೆಕ್ಸ್ಟ್ ಲೆವೆಲ್ ಟ್ರೋಲ್ ಆಗುತ್ತೆ. ಒಂದು ಬಿಟ್ಟಿದ್ದೊಂದು 40-45 ಮಿನಿಟ್ಸ್ಗೆಲ್ಲ ಬುಕ್ಕಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ಮದು. ಈ ಹೋದ ವರ್ಷ kateera ಆಯ್ತಾ, ನೆಕ್ಸ್ಟ್ ಇಯರ್ ಇವಾಗ ಈ ವರ್ಷಕ್ಕೆ ui ಬರಲಿ, ರೆಕಾರ್ಡ್ ಬ್ರೇಕ್ ಮಾಡಲಿ. ಇವಾಗ kateeraದ ಎಷ್ಟಾಯಿತು, kateeraಗಿಂತ ಡಬಲ್ ಆಗ್ಬೋದು, ಆ ರೇಂಜಿಗಿದೆ. ಅವ್ರ ಡೈರೆಕ್ಷನ್ ಅಂದರೆ ತಲೆ ಕೆಡಿಸ್ಕೊಳ್ಳೋ ಸಾಧ್ಯತೆ ಇದ್ದೇ ಇದೆ, ಪಕ್ಕ ಬಂದೇ ಬರುತ್ತೆ. ಆ ಬರ್ಸ್ಕೊಳಲ್ಲ, ಕಿತ್ಕೊಂಡ್ ಬಂದ್ಬಿಡುತ್ತೆ ಡಬಲ್ ಆಗಿ. ನೆಕ್ಸ್ಟು ಹೋದ ವರ್ಷ kateera ಇತ್ತಲ್ವಾ ಟ್ರೈನಿಂಗಲ್ಲಿ, ಈ ವರ್ಷ ui ಬಂದೇ ಬರುತ್ತೆ. ಆಲ್ರೆಡಿ ಇವಾಗ 3 ಶೋ ಫುಲ್ ಆಗೋ ಹತ್ರ ಇದೆ, ಫ್ಯಾನ್ ಶೋ ಫುಲ್ ಆಗಿದೆ, ಇನ್ನು 3 ಶೋನು ಫುಲ್ ಆಗ್ಬೋದು. ui ultimate, ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗಲ್ಲ, ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ದೀನಲ್ಲ. ಅವ್ರು ಯಾವುದೋ ಫ್ಯೂಚರ್ ಪ್ಲ್ಯಾನಿಂಗ್ ಇಟ್ಕೊಂಡು ಇದು ಮಾಡವ್ರೆ, ಈ ಬರೀ ಮೊಬೈಲ್ಗಳು ಇಟ್ಕೊಂಡು ಮಾಸ್ಕ್ ಹಾಕೊಂಡು ಅದು ನೆಕ್ಸ್ಟ್ ಲೆವೆಲ್ ಅದು.
ನಿಮ್ಮ ಕಾಮಾಖ್ಯ ಥಿಯೇಟರ್ ಅಲ್ಲಿ ಈಗ ಫ್ಯಾನ್ ಶೋ ಫುಲ್ ಆಗಿದೆ.
ಫ್ಯಾನ್ ಶೋ ಫುಲ್ ಆಗಿದೆ, 3 ಶೋನು ಫುಲ್ ಆಗಿದೆ, ಫುಲ್ ಆಗೋ ಹತ್ತತ್ರ ಇದೆ.
3 ಶೋನು ಈಗ ui movie ಬರ್ತಾ ಇದೆ ಉಪೇಂದ್ರ ಅವ್ರದ್ದು.
ಹೌದು.
ಈಗ 9 ವರ್ಷ ಅದಾದ್ಮೇಲೆ ಅವ್ರ ಡೈರೆಕ್ಷನ್ ಅಲ್ಲಿ ಬರ್ತಾ ಐತೆ.
ಹೌದು.
ಸೊ ಈಗ ಫ್ಯಾನ್ ಶೋ ಅಂತ ಅಂದ್ಬಿಟ್ಟಿದ್ದಾರೆ, ಯಾವ ತರ ಪ್ರಿಪರೇಷನ್ ಇದೆ ನಿಮ್ಮ ಥಿಯೇಟರ್ ಅಲ್ಲಿ, ಯಾವ ತರ ಟಿಕೆಟ್ ಡೈರೆಕ್ಷನ್ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು.
9 ವರ್ಷ ಆದ್ಮೇಲೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಅಂದ್ರೆ ಅಭಿಮಾನಿಗಳಲ್ಲಿ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಸೊ ಅದಕ್ಕೆ ಏನ್ ಹೇಳ್ತೀರಾ ನೀವು ಅಂತ?
ಕ್ಯೂರಿಯಾಸಿಟಿ, ಒಳ್ಳೆ ಮೆಸೇಜ್ ಇಟ್ಟಿರ್ತಾರೆ. ಇವಾಗಿಲ್ಲ ನೆಕ್ಸ್ಟ್ ಫ್ಯೂಚರು, ಇನ್ನೊಂದು 20 ವರ್ಷ 40 ವರ್ಷ ಫ್ಯೂಚರು ಅವ್ರು ಇವಾಗೇ ಜೋಡಿಸ್ಬಿಟ್ಟು ತೆಗೆದಿಟ್ಟಿರ್ತಾರೆ ಅವರು. ಅವ್ರ ಡೈರೆಕ್ಷನ್ ಅಂದರೆ ಅದು ಮಾತೇ ಇಲ್ಲ, ಬೇರೆ ಲೆವೆಲ್ಲು. ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಬೇರೆ ಹಾಕೋರಲ್ಲ, ಅದು ನೆಕ್ಸ್ಟ್ ಲೆವೆಲೇ ಟ್ರೋಲ್ ಆಗ್ಬಿಡುತ್ತೆ, ಫಿಲಮೇ ನೆಕ್ಸ್ಟ್ ಲೆವೆಲ್ ಟ್ರೋಲ್ ಆಗುತ್ತೆ. ಆ ಥರದ್ದೇನು ಇದಿಲ್ಲ, ಅವ್ರದ್ದು ಡೈರೆಕ್ಷನ್ ಬಗ್ಗೆ ಮಾತಾಡೋಕ್ಕೆ ಇದಿಲ್ಲ.
ಈಗ ಉಪೇಂದ್ರ ಅವ್ರದ್ದು ಬಹಳ ನಿರೀಕ್ಷೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರೋ ವಿಚಾರನೇನೆ.
ಹಾಂ.
ಸೊ ಈಗ ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಈಗ ಅಂತ ಅಂದ್ಬಿಟ್ಟು, ಯಾಕಂದ್ರೆ ನಾವು ನೋಡಿರೋ ತರ ಕಾಮಾಖ್ಯ ಥಿಯೇಟರ್ ಅಲ್ಲಿ kateera ಅಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು.
ಹೌದು, ಹೋದ ವರ್ಷ ಇದೇ ಡಿಸೆಂಬರ್ 29
29 ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಯಾವ ತರ ಕ್ರೌಡ್ ಬಂತು ಅಂದ್ಬಿಟ್ಟು ನಿಮ್ಗೂ ಗೊತ್ತು, ನಮಗೂ ಗೊತ್ತು.
ಹೌದು.
ಸೊ ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಅಂತ, ಎಲ್ಲ ಕನ್ನಡ ಸಿನಿಮಾನೇ, ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಅಂತ?
ಕನ್ನಡ ಸಿನಿಮಾ ನಾನು ಆಯಿ ರೆಕಾರ್ಡ್ ಅಂತ ಹೆಸರು ಇದು ಮಾಡಲ್ಲ, ಇನ್ನೊಂದು ಈ ಹೋದ ವರ್ಷ kateera ಆಯ್ತಾ, ನೆಕ್ಸ್ಟ್ ಇಯರ್ ಇವಾಗ ಈ ವರ್ಷಕ್ಕೆ UI ಬರಲಿ, ರೆಕಾರ್ಡ್ ಬ್ರೇಕ್ ಮಾಡಲಿ. ಆ ಹೀರೋಗಳಿಗೆ ಈ ಹೀರೋಗಳಿಗೆಲ್ಲ ಕಂಪೇರ್ ಮಾಡಲ್ಲ. ಯಾವುದೇ ಬಂದರೂ ನಾವು ಥಿಯೇಟ್ರ್ ಫೀಲ್ಡ್ ಅವರು ಅವ್ರಿಗೆ ಇವ್ರಿಗಂತ ಕಂಪೇರ್ ಮಾಡೋಕ್ಕಾಗಲ್ಲ. ಯಾವ್ದು ಬಂದ್ರೂ ಇವರು ಇನ್ನೂ ಇವರು ಒಳ್ಳೆ ರೆಕಾರ್ಡ್ ಮಾಡಲಿ, ಇವ್ರಿಗಿಂತ ನೆಕ್ಸ್ಟ್ ಯಾರಾದರೂ ಇನ್ನೂ ಇದ್ದರೆ ಅವರು ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಸುದೀಪ್ ಅವ್ರದ್ದಿದೆ, ಆ ಥರ ಅವ್ರ ಮೇಲೆಲ್ಲ ಕಂಪೇರ್ ಮಾಡಲ್ಲ. ಬಟ್ ಒಳ್ಳೆ ಇದಾಗಲಿ ಅಂತೇಳಿ, ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಒಂದು ಬೆಸ್ಟ್ ಲೆವೆಲ್ಗೆ ಹೋಗಲಿ ಅಂತೇಳಿ, ಒಳ್ಳೆ ಹೆಸ್ರು ಮಾಡಲಿ. ಮಾಡ್ತವ್ರೆ ಈ ಕಡೆ ಆಂಧ್ರ, ತೆಲುಗು, ತಮಿಳು, ಹಿಂದಿ, ಅಮೇರಿಕನವರು ಆಗಲಿ, ಈ ಕಡೆ ಅಲ್ಲು ಅರ್ಜುನ್ ಆಗಲಿ, ಎಲ್ಲ ಕಡೆ ಹೋಗಿ ಪಬ್ಲಿಸಿಟಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಲೆವೆಲಲ್ಲಿ ಬರ್ಬೋದು ಅಂತ ನಮ್ಮದು ಇದಿದೆ, ಆಸೆ ಇದೆ. ಬರಲಿ ನಮ್ಮ ಕನ್ನಡದವರು.
ಹೀರೋ ವೈಸ್ ಬೇಡ, ನಾನು ಹೇಳ್ತಾ ಇರೋದು ಕಲೆಕ್ಷನ್ ವೈಸ್. ನಾನು ಹೇಳ್ತಾ ಇರೋದು ಕಲೆಕ್ಷನ್, ಯಾಕಂದ್ರೆ ಒಂದ್ ಮೂವಿಗಿನ ಒಂದ್ ಮೂವಿ ಮೇಲಕ್ಕೆ ಹೋಗೇ ಹೋಗುತ್ತೆ.
ಕಲೆಕ್ಷನ್
ಕಲೆಕ್ಷನ್ ಆಗ್ಲಿ, ಈಗ ಬರೋ ಜನಗಳಿಗಾಗ್ಲಿ ಕಲೆಕ್ಷನ್ ವೈಸ್ ಇದ್ ಮಾಡ್ತು ಅಂತಂದ್ರೆ ಯಾವ ಮೂವಿಗಿನ ಬರ್ಬೋದು, ದಾಟುತ್ತೆ ಇದು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಥಿಯೇಟ್ರು?
ಹೌದು ಹೌದು. ಜನಗಳು ಅರ್ಥ ಮಾಡಿಕೊಂಡು, ನಾನು ಹೇಳ್ತಾ ಇದ್ದೀನಲ್ಲ, ಇದು ಇವಾಗಿದ್ದಲ್ಲ, ನೆಕ್ಸ್ಟ್ ಫ್ಯೂಚರ್ ಇನ್ನೂ ಒಂದು 40 ವರ್ಷ ಇರ್ಬೋದು, ಇಲ್ಲ 35 ವರ್ಷ ಇರ್ಬೋದು. ಜನಗಳು ಇವು ಅವರು ಅವಾಗಿದ್ದು ತೆಗ್ದವ್ರೆ, ಅವಾಗಿದ್ದು ಅರ್ಥ ಮಾಡಿಕೊಂಡು ಬಂದು ನೋಡಿ ಯಾವ ರೇಂಜಲ್ಲಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡಿಕೊಂಡ್ರೆ ಒಳ್ಳೆ ರೀತಿಯೇ ಕಲೆಕ್ಷನ್ ಬರುತ್ತೆ. ಹೇಳ್ತಾ ಇದ್ದೀನಲ್ಲ, ಇವಾಗ kateeraದ ಎಷ್ಟಾಯಿತು, kateeraಗಿಂತ ಡಬಲು ಆಗ್ಬೋದು, ಆ ರೇಂಜಿಗಿದೆ. ಸ್ಟೋರಿ ಇದೆ, ಬಂದು ನೋಡ್ಬೇಕು. ಥಿಯೇಟ್ರಿಗೆ ಬಂದ್ಬಿಟ್ಟು ಎಲ್ಲರೂ ನೋಡಿದ್ರೆ ಒಳ್ಳೆ ಇದು ಇದೆ. ಓನ್ ಡೈರೆಕ್ಷನು ಚೆನ್ನಾಗಿ ಮಾಡಿರ್ತಾರೆ. ಅವ್ರ ಡೈರೆಕ್ಷನ್ ಅಂದರೆ ತಲೆ ಕೆಡಿಸ್ಕೊಳ್ಳೇಬೇಕು, ತಲೆ ಕೆಡಿಸ್ಕೊಳ್ಳೋ ಸಾಧ್ಯತೆ ಇದ್ದೇ ಇದೆ. ಅದು ಒಂದು ಸರ್ತಿ ಎಲ್ಲ ನೋಡಿದ್ರೆ ಇದಾಗಲ್ಲ, 2-3 ಸರ್ತಿ ರಿಪೀಟ್ ರಿಪೀಟ್ ನೋಡ್ತಾ ಇದ್ರೇ ಇದು ಉಪ್ಪಿ ಡೈರೆಕ್ಷನ್ ಅಪ್ಪ ಅನ್ನೋ ಒಂದು ಫೀಲ್ ಬರುತ್ತೆ.
ಈಗ ಲಾಸ್ಟ್ ವೀಕು ಪುಷ್ಪ 2 ಅಬ್ಬರ್ಸ್ಕೊಂಡ್ ಬಂತು, ನೀವೇ ನೋಡಿದ್ರ?
ಹಾಂ,
ಮಿನಿಮಮ್ 1000 ಥಿಯೇಟರ್ಗಳಲ್ಲಿ ರಿಲೀಸ್ ಆಯ್ತು.
ಹೌದು ಹೌದು,
ಸೊ ತುಂಬಾನೇ ಚೆನ್ನಾಗಿದೆ ಸ್ಕ್ರೀನು. ಸೊ ಅದಕ್ಕೇನಾದ್ರೂ ಎಫೆಕ್ಟ್ ಆಗುತ್ತಾ ಈಗ ಅಂತ ಅಂದ್ಬಿಟ್ಟು? ಯಾಕಂದ್ರೆ ಅದು ಹೋಗ್ತಾ ಇದೆ ಈಗ. ಈಗ ಉಪ್ಪಿ 2 ಬರ್ತಾ ಇದೆ, ಏನ್ ಹೇಳ್ತೀರಾ?
ಹೋಗ್ತಾ ಇದೆ ಹೋಗ್ತಾ ಇದೆ, ಹಾಗೆ ಆಗುತ್ತೆ ಎಫೆಕ್ಟು. ನಮ್ಮ ಕನ್ನಡದವ್ರದ್ದು, ನಮ್ಮ ಕನ್ನಡ ಫಿಲಮ್ಮು ನಮ್ಮ ಕನ್ನಡದಲ್ಲಿ ಹಾಕಿಲ್ಲ ಅಂದರೆ ಹೆಂಗೆ? ಹಾಕ್ಲೇಬೇಕಲ್ವಾ? ಬಿದ್ದೇ ಬೀಳುತ್ತೆ, ಎಫೆಕ್ಟ್ ಬಿದ್ದೇ ಬೀಳುತ್ತೆ. ನಮ್ಮ ಕರ್ನಾಟಕದಲ್ಲೇ ಅಂತಲ್ಲ, ಅವ್ರಿಗೆ ತೆಲುಗುದಲ್ಲೂ ಒಳ್ಳೆ ಕ್ರೇಜ್ ಇದೆ. ಯಾರಿಗೆ? ಉಪೇಂದ್ರ ಸರ್ಗೆ. ಅಲ್ಲೂ ಸ್ಕ್ರೀನ್ಗಳು ಕಮ್ಮಿ ಆಗ್ಬೋದು, ಯಾವುದು ಪುಷ್ಪ 2ಗೆ ಎಲ್ಲ ಕಡೆ ಕಮ್ಮಿ ಆಗುತ್ತೆ ಸ್ಕ್ರೀನ್ಗಳು ಇದ್ದಕ್ಕಿದ್ದಂಗೆ. ಇವಾಗ ಅದಕ್ಕೆ ಹೆಂಗೆ ಬಂತು ಸ್ಕ್ರೀನ್ಸ್ಗಳು, ಇದಕ್ಕೂ ಆ ಥರ 1000, 1200 ಈ ಥರ ಬರ್ಬೋದು.
ಒಟ್ನಾಗೆ ಥಿಯೇಟರ್ಗಳನ್ನ ಕಿತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅಂತೀರಾ UI?
ಕಿತ್ಕೊಳ್ಳುತ್ತೆ ಪಕ್ಕಾ ಕನ್ಫರ್ಮ್.
ಈಗ ಏನಂದ್ರೆ ಅಬ್ಬರಿಸುತ್ತಾ ಅಂತ ಅಂದ್ಬಿಟ್ಟು ಈಗ ನೀವು ನೋಡಿದ್ರ ಪುಷ್ಪ 2 ಬಂತಲ್ಲ, ಸೊ ಆ ಥರ ಅಬ್ಬರ್ಸ್ಕೊಂಡ್ ಬರ್ತದೆ ಅಂತ ಅಂದ್ಬಿಟ್ಟು ಅಂತೀರಾ?
ಹಾಂ, ಖಂಡಿತ ಬಂದೇ ಬರುತ್ತೆ, ಪಕ್ಕ ಬಂದೇ ಬರುತ್ತೆ. ಆ ಬರ್ಸ್ಕೊಳಲ್ಲ, ಕಿತ್ಕೊಂಡ್ಬಂದ್ಬಿಡುತ್ತೆ ಡಬಲ್ ಆಗಿ, ಅದರಲ್ಲಿ ಡೌಟೇ ಇಲ್ಲ. ಅವ್ರ ಡೈರೆಕ್ಷನ್ ಅಂತ ಹೇಳ್ತಾ ಇದ್ದೀನಲ್ಲ, ಮಾತೇ ಇಲ್ಲ, ನೆಕ್ಸ್ಟ್ ಮಾತುಗಳೇ ಇಲ್ಲ ಅಲ್ಲಿ. ಅವ್ರ ಡೈರೆಕ್ಷನ್ ಆಗಿದ್ಮೇಲೆ ಬಂದೇ ಬರುತ್ತೆಲ್ಲ.
ಓಕೆ, ಇದು ಎಷ್ಟು ಕಲೆಕ್ಷನ್ ಆಗ್ಬೋದು ಅಂತ ಅಂದ್ಬಿಟ್ಟು ಅಂತೀರಾ? ಈಗ ಫಸ್ಟ್ ಡೇ, ಈಗ ಒಂದೊಂದು ಸಿನಿಮಾಗಳು ಒಂದೊಂದ್ ತರ ಇದ್ ಮಾಡುತ್ತೆ ಫಸ್ಟ್ ಡೇ ಕಲೆಕ್ಷನ್. ಇದು ಎಷ್ಟಾಗ್ಬೋದು ಅಂತ ಅಂದ್ಬಿಟ್ಟು ಅಂತೀರಾ ಫಸ್ಟ್ ಡೇ ಕಲೆಕ್ಷನ್?
ಹಾಂ, ಅದು ಫಸ್ಟ್ ಡೇ ಕಲೆಕ್ಷನ್ ನಾವು ಹೇಳೋಕ್ಕಾಗಲ್ವಲ್ಲ. ಇವಾಗ ಪುಷ್ಪ 2ಗೆ ಬಂದ್ಬಿಟ್ಟು ಟಿಕೆಟ್ ಪ್ರೈಸ್ ಅಷ್ಟು ಇಟ್ಟಿದ್ರು, ಸರಿನಾ?
ಹೌದು.
ಇವಾಗ ನಮ್ಮ ಕನ್ನಡ ಫಿಲಮ್ಗೆ ಕಮ್ಮಿ ಇಟ್ಟಿದ್ದಾರೆ. ಎಲ್ಲರೂ ಬಂದು ನೋಡಲಿ ಅನ್ನೋ ಒಂದು ಇದಕ್ಕೆ ಎಲ್ರಿಗೂ ಮಿಡ್ಲ್ ಕ್ಲಾಸ್ ಅವ್ರಿಗೂ ಬಂದು ನೋಡುವಂಥ ಇದಿರಬೇಕು ಅಂತ ಹೇಳ್ಬಿಟ್ಟು ಒಂದು ಟಿಕೆಟ್ ಪ್ರೈಸ್ನ ಕಮ್ಮಿಲಿಟ್ಟವ್ರೆ. ಬಂದು ನೋಡಲಿ. ಅದು ಟಿಕೆಟ್ ರೇಟ್ ಇಟ್ಟಿದ್ದು 600, 1000 ಈ ಥರ ಇಟ್ಟಿದ್ದು. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ನಮ್ಮವ್ರು ಕರ್ನಾಟಕದಲ್ಲಿ ಇನ್ನೂ ಎಲ್ಲರೂ ಬಂದು ನೋಡಲಿ, ಒಂದು ಇದು ಮಾಡಲಿ ಅನ್ನೋ ರೇಂಜ್ಗೆ ಟಿಕೆಟ್ ರೇಟ್ನ ಕಮ್ಮಿ ಇಟ್ಬಿಟ್ಟು ಇದು ಮಾಡವ್ರೆ. ಅದ್ರ ಮೇಲೆ ಡಿಪೆಂಡು. ಇವರು ಟಿಕೆಟ್ ರೇಟ್ ಕಮ್ಮಿ ಇಟ್ಟು ಹೊಡಿಬೋದು ಕಲೆಕ್ಷನ್ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗೇ ಬರುತ್ತೆ, ಮಾಡ್ಬೋದು. ನೆಕ್ಸ್ಟು ಹೋದ ವರ್ಷ kateera ಇತ್ತಲ್ವಾ ಟ್ರೆಂಡಿಂಗಲ್ಲಿ, ಈ ವರ್ಷ ui ಬಂದೇ ಬರುತ್ತೆ
ಒಟ್ನಾಗೆ ಟ್ರೆಂಡಿಂಗು ಸೃಷ್ಟಿ ಮಾಡ್ತದೆ ಅಂತ ಅಂದ್ಬಿಟ್ಟು ಹೇಳ್ತೀರಾ ಆಫ್ಟರ್ ಲಾಂಗ್ ಟೈಮು kateera ಅದಾದ್ಮೇಲೆ.
ಪಕ್ಕ. ಹಾಂ, ಹೇಳ್ತಾ ಇದ್ದೀನಲ್ಲ, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಹೇಳೋರಲ್ಲ, ಪಕ್ಕ ನೆಕ್ಸ್ಟ್ ಲೆವೆಲಲ್ಲಿ ಟ್ರೋಲ್ ಆಗೇ ಆಗುತ್ತೆ ui.
ಹ್ಮ್ Okay, ಕಲೆಕ್ಷನ್ ವೈಸು ಈಗ ನಿಮ್ಮ ಥಿಯೇಟ್ರಲ್ಲಿ ಜಾಸ್ತಿನೇ ಬರ್ತದೆ ಅಂತ ಅಂದ್ಬಿಟ್ಟು ನಿರೀಕ್ಷೆ ನಿಮಗೆ ತುಂಬಾ ಇದೆ ಅಂತ ಅಂದ್ಬಿಟ್ಟು ಅಂತೀರಾ.
ಹಾಂ ಹೌದು, ಖಂಡಿತ ಇದೆ. ಹಾಂ, ಆಲ್ರೆಡಿ ಇವಾಗ 3 ಶೋ ಫುಲ್ ಆಗೋ ಹತ್ತತ್ರ ಇದೆ. ಫ್ಯಾನ್ ಶೋ ಫುಲ್ ಆಗಿದೆ, ಇನ್ನು 3 ಶೋನು ಫುಲ್ ಆಗ್ಬೋದು. ಇನ್ನೆರಡು ಶೋ ಬೇಕಾದರೆ ಆಗ್ತಾಯಿದೆ ಇನ್ನೂ ಬುಕ್ಕಿಂಗು.
ಈಗ ನೋಡಿದ್ರಲ್ಲ ಈವೆಂಟ್ ಆಗ್ಲಿ, ಈಗ ಉಪೇಂದ್ರ ಅವ್ರದ್ದು ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಬೇರೆ ನೋಡಿದ್ರಿ, ಟ್ರೈಲರ್ ಬೇರೆ ರಿಲೀಸ್ ಮಾಡಿದಾರೆ ಎಲ್ಲಾನು.
ಹಾಂ,
ಏನ್ ಅನ್ಸುತ್ತೆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂತಂದ್ರೆ ಓವರ್ ಆಲ್ ಆಗಿ ui?
ui ultimate. ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗಲ್ಲ. ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ದೀನಲ್ಲ, ಅವ್ರು ಯಾವುದೋ ಫ್ಯೂಚರ್ ಪ್ಲ್ಯಾನಿಂಗ್ ಇಟ್ಕೊಂಡು ಇದು ಮಾಡವ್ರೆ. ಈ ಬರೀ ಮೊಬೈಲ್ಗಳು ಹಿಡ್ಕೊಂಡು ಮಾಸ್ಕ್ ಹಾಕ್ಕೊಂಡು ಅದು ನೆಕ್ಸ್ಟ್ ಲೆವೆಲ್, ಅದು ನೆಕ್ಸ್ಟ್ ಜನ್ರೇಷನ್ ಅಂತ ಹೇಳ್ತಾ ಇದ್ದೀನಲ್ಲ. ಇವಾಗಿರೋದಕ್ಕಿಂತ ಒಂದು 40 ವರ್ಷ ಮುಂಚೆದೇ ಅದು, ಆ ಥರ ಇದೆ.
ಎಲ್ಲ
ಲಾಸ್ಟ್ ಟೈಮ್ ಸೂಪರಲ್ಲಿ ಹೆಂಗೆ ಹೇಳ್ಕೊಟ್ರು, ಆ 2025 ಏನೇನು ನಡೆಯುತ್ತೆ ಏನೇನಿಲ್ಲ ಅಂತೇಳಿ, ಅದನ್ನು ಇವಾಗ 2025 ಇವಾಗ ಇನ್ನೇನು 24 ಎಂಡಿಂಗು, 25 ಸ್ಟಾರ್ಟು, ಅದರ ಎಂಡಿಂಗ್ ಏನೇನು ಕ್ಲಿಪ್ ಬಂದಿದೆಯೋ ಅದೇ ನಡೀತೈತೆ ಫಿಲಮಲ್ಲಿ ಏನಿದೆಯೋ ಅದೆಲ್ಲ. ಇನ್ನು ನೆಕ್ಸ್ಟ್ ಇದ್ರಲ್ಲಿ ತೋರಿಸೋರು UI 2040, 50ರದ್ದು ಅದು ನೆಕ್ಸ್ಟ್ ಆವಾಗ ಅಲ್ಲಿ ನಡೆಯುತ್ತೆ, ನಡೆದೇ ನಡೆಯುತ್ತೆ ಅಂತ ಅವ್ರು ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡೇ ಮಾಡಿರೋದು ಅಷ್ಟೇ ಅವರು.
ಓಕೆ, ನಿಮ್ಮ ಕಾಮಾಖ್ಯ ಥಿಯೇಟ್ರಲ್ಲಿ ಈಗ ಫ್ಯಾನ್ ಶೋ ಫುಲ್ ಆಗಿದೆ, ಈಗ ಆಲ್ಮೋಸ್ಟ್ 3 ಶೋನು.
ಫ್ಯಾನ್ ಶೋ ಫುಲ್ ಆಗಿದೆ, 3 ಶೋನು ಫುಲ್ ಆಗಿದೆ, ಫುಲ್ ಆಗೋ ಹತ್ತತ್ರ ಇದೆ. Next booking Saturday, Sunday, Friday 3 ದಿವಸನೂ booking ಚೆನ್ನಾಗಿ ಆಗ್ತಾನೆ ಇದೆ, ಅದರಲ್ಲೇನು ಇದಿಲ್ಲ.
ಓಕೆ, ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಲಿ. ಈಗ ನಿಮ್ಗೂ ಜಾಸ್ತಿ ಜನ ನಿರೀಕ್ಷೆ ಮಟ್ಟದಲ್ಲಿ ಬರಲಿ.
ಒಳ್ಳೇದ.
ಸೊ ನೀವೇನ್ ಹೇಳ್ತೀರಾ ಜನಗಳಿಗೆ?
ಹೌದು, ಆಲ್ ಜನಗಳಿಗೆ ಬಂದು ನೋಡಿ ಥಿಯೇಟ್ರುಗಳಿಗೆ ದಯವಿಟ್ಟು. ಅಲ್ಲಿ ಆ ಆ್ಯಪು ಈ ಆ್ಯಪು ಅಂದ್ಕೊಂಡು ನೋಡೋ ಬದಲಿಗೆ ಬಂದು ಥಿಯೇಟ್ರಿಗೆ ಕೊಟ್ಟು, ಆ ಟಿಕೆಟ್ ರೇಟು ಕಮ್ಮಿ ಇಟ್ಟಿದ್ದಾರೆ ಬೇಕು ಅಂತ ಕನ್ನಡದ ಜನಗಳು ನೋಡಲಿ, ಇದು ಮಾಡಲಿ ಅಂತೇಳಿ, ಮನರಂಜಿಸಲಿ ಅಂತೇಳಿ ಬಂದು ಥಿಯೇಟ್ರಿಗೆ ವಿಸಿಟ್ ಮಾಡಿ. ನಿಮ್ಮ ನಿಯರ್ ಬೈ ಥಿಯೇಟ್ರುಗಳು ಯಾವ್ಯಾವ್ದಿದೆ ಅಲ್ಲಿ ಹೋಗಿ ಥಿಯೇಟ್ರುಗಳಿಗೆ ಹೋಗಿ ಫಿಲಮ್ ನೋಡಿ ಹೆಂಗಿದೆ ಅಂತ ನಿಮ್ಮ ರಿವ್ಯೂ ಕೊಟ್ಟಿರಿ ಅಷ್ಟೇ, ಬೇರೆ ಏನು ಹೇಳಲ್ಲ. ಉಪ್ಪಿ ಸರ್ಗೆ ನೆಕ್ಸ್ಟ್ ಇನ್ನೊಂದು ಫಿಲಮ್ ಮಾಡೋಕ್ಕೆ ಇದು ಮಾಡಿಕೊಡಿ ಅಂತ ನಾನು ಉಪ್ಪಿ ಸರ್ಗೆ ಏನು ಹೇಳೋಣ, ಆಲ್ the best sir.
ಉಪ್ಪು ಸರ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲೇ ಕಾಮಾಖ್ಯ ಥಿಯೇಟ್ರಲ್ಲಿ ಇದ್ದೀವಿ, ಬಂದಾಗ ಒಂದು ಸರ್ತಿ ಮೀಟ್ ಮಾಡಿ ಅಷ್ಟೇ.
ಹೌದು.